ಏನಾಯ್ತು? ಹಂಗೆ ಕಾಣು ಒಂದು ನಿಮಿಷ. ಏನಿದೆ? ಆನಿಯನ್ ಬ್ಯಾಂಗಲ. ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. Welcome back to my YouTube channel. Cycle ಗಾಡಿಯಲ್ಲಿ ಒಳ್ಳೆ ಒಳ್ಳೆ ಗಾಳಿ.
ನಾವೀಗ ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ದೀವಿ. ಇದು ಫ್ರೈಡೇ ವ್ಲಾಗ್. ನನ್ನ ಹಸ್ಬೆಂಡ್ಗೆ ಇವತ್ತು ಹಾಲಿಡೇ, ಸೊ ಹೊರಗಡೆ ಹೋಗೋಣ, ಊಟ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಆ್ಯಂಡ್ ಸೈಕಲ್ ರಿಕ್ಷಾ ಇದೆಯಲ್ಲ, ಅದ್ರಲ್ಲಿ ಹೋಗೋ ಮಜಾನೇ ಬೇರೆ. ಅದು ಕಾರಲ್ಲಿ ಹೋದರೆ ಸಿಗಲ್ಲ. ಹೊರಗಡೆ ನೋಡ್ತಾ ಎಂಜಾಯ್ ಮಾಡ್ತಾ, ಅದು ಗಾಳಿ ಬರುತ್ತಲ್ವ, ಸ್ವಲ್ಪ ಥಂಡಿ ಗಾಳಿ, ಜಾಸ್ತಿ ಚಳಿ ಇಲ್ಲ ಇವಾಗ, ಚಳಿ ಮುಗ್ದೋಗಿದೆ, ಅಂದರೆ ಚಳಿಗಾಲ ಆಗೋಗಿದೆ ಇವಾಗ. ಸ್ಟಾರ್ಟಿಂಗ್ ಬರುವಾಗ ತುಂಬಾ ಚಳಿ ಇತ್ತು, ಇವಾಗ ಅಷ್ಟು ಚಳಿ ಇಲ್ಲ. ಸೊ ಸ್ವಲ್ಪ ಸ್ವಲ್ಪ ಚಳಿ ಫೀಲ್ ಮಾಡ್ತಾ ಹೊರಗಡೆ, ಅಂದರೆ ಈ ಸೈಕಲ್ ರಿಕ್ಷಾದಲ್ಲಿ ಕೂತ್ಕೊಂಡು ಫುಲ್ ಎಲ್ಲ ನೋಡ್ಕೊಂಡು ಹೋಗೋಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ನಾವು ಸೈಕಲ್ ಗಾಡಿಲೇ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ನಾವು. ಇದು ಗುಲ್ಶನ್ 2 ಅಂತ. ನಮ್ಮ ಮನೆಯಿಂದ, ಅಂದರೆ ನಮ್ಮ ಅಪಾರ್ಟ್ಮೆಂಟಿಂದ ಇಲ್ಲಿಗೆ ಒಂದು 10 to 12 minutes ಅಷ್ಟೇ. ಸ್ಟ್ರೀಟ್ ಫುಡ್ ಎಂಜಾಯ್ ಮಾಡೋಕೆ ಎಷ್ಟು ಜನ ಬಂದಿದ್ದಾರೆ ನೋಡಿ, ತುಂಬ ಜನ ಬಂದಿದ್ದಾರೆ. ಅದು ಯಂಗ್ಸ್ಟರ್ಸ್ ಜಾಸ್ತಿ ಇದ್ದಾರೆ ಅಲ್ಲಿ. ಅದೇ ತುಂಬ ತುಂಬ ಸ್ಟಾಲ್ಸ್ ಎಲ್ಲ ಇದೆ ಇಲ್ಲಿ. ಇವತ್ತಿನ ಮೆನ್ಯೂ ಹಾಕಿರೋದು ಇಲ್ಲಿ ಎಲ್ಲನೂ ಏನಿದೆ ಇವತ್ತು ಅಂತ. ನಾವಿವಾಗ ರೀಚ್ ಆದ್ವಿ. ನಾವು ಬಂದಿರೋದು the great kebab factory, ಅದು ಇಂಡಿಯನ್ ರೆಸ್ಟೋರೆಂಟ್ಗೆ ಬಂದಿರೋದು ನಾವು. ನಾನೊಂದು 6 ಇಯರ್ಸ್ ಬ್ಯಾಕ್ ಬಂದಿದ್ದೆ. ಅಂದರೆ ಅವರದ್ದು ಬ್ರ್ಯಾಂಚ್ ಇದೆ ಇಲ್ಲಿ, ಒಂದು 3 ಬ್ರ್ಯಾಂಚ್ ಇದೆ. ಅಲ್ಲಿ ನಾನು ಇನ್ನೊಂದು ಕಡೆ ಹೋಗಿದ್ದೆ, ಅಲ್ಲಿಗೆ ಬಂದಿದ್ದೆ ನಾನು 6 ಇಯರ್ ಬ್ಯಾಕ್. ಮತ್ತು ಈಗಲೇ ಬಂದಿರೋದು ಇಲ್ಲಿಗೆ. ಆ್ಯಂಡ್ ಇಲ್ಲಿ ಫುಡ್ ತುಂಬ ಇಷ್ಟ ಆಗುತ್ತೆ, ಆ್ಯಂಡ್ ಅದು ಹೇಳೋದೇ ಬೇಡ.
ರಿಸರ್ವ್ ಮಾಡಿರೋಂತ. ಓಕೆ.
ಬ್ಲೂ ಆ್ಯಂಡ್ ವೈಟ್ ಕಾನ್ಸೆಪ್ಟ್, ಹಾಗಾಗಿ ನೋಡಿ ನಿಮಗೆ ಬ್ಲೂ ಮತ್ತು ವೈಟಲ್ಲಿ ಕಾಣಿಸುತ್ತೆ ಈಗ ಗ್ಲಾಸ್ ಮತ್ತು ಏನೋ ಟಿಶ್ಯೂ ಎಲ್ಲನೂ. ಬಫೆಟ್ ತೊಗೊಂಡ್ವಿ. ಸೊ ಅದು ಫುಡ್ ಅನ್ಲಿಮಿಟೆಡ್ ಇರುತ್ತೆ. 2090 ಸಮಥಿಂಗ್ ಒಂದು ಇದಕ್ಕೆ ಒಬ್ರಿಗೆ. ಸೊ ಅದೇ ತೊಗೊಂಡ್ವಿ, ಅಂದರೆ ಎರಡೇ ತೊಗೊಂಡ್ವಿ. ಮಕ್ಕಳು ಜಾಸ್ತಿ ತಿನ್ನಲ್ವಲ್ಲ, ವೇಸ್ಟ್ ಆಗತ್ತೆ ಅಂತ ಇಬ್ಬರಿಗೆ ತೊಗೊಂಡಿದ್ದು. ಅದನ್ನೇ ತಿನ್ಕೊಳ್ಳೋಕ್ಕಾಗಿಲ್ಲ ನಮಗೆ. ತುಂಬ ಅಂದರೆ ತುಂಬ ವೆರೈಟೀಸ್ ಇತ್ತು.
ಆಲೂ ಚಾಟ್.
ಇದು ನೀವು ನೋಡ್ತಾ ಇದ್ರಲ್ಲ, ಇದು ಆಲೂ ಚಾಟ್ ಅಂತ ಸಖತ್ತಾಗಿದೆ. ನಾನು ಒಂದು 2-3 ಸಲ ಹಾಕ್ಸ್ಕೊಂಡೆ. ನಾನ್ ವೆಜ್ಜಲ್ಲೇ ತುಂಬ ಇತ್ತು, ಸ್ಟಿಲ್ ಇದು ತುಂಬ ಇಷ್ಟ ಆಯಿತು.
ಇದು ಫಿಶ್ ಪಕೋಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಸೀರಿಯಸ್ಲಿ ಸುಮ್ಮನೆ ಹೇಳ್ತಾ ಇಲ್ಲ, ಎಲ್ಲನೂ ಚೆನ್ನಾಗಿತ್ತು. ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿತ್ತು.
ಫಿಶ್ ಮಗನೇ ಅದು.
ಮಟನ್ ರಾಜ್ ತಿನ್ನಲ್ಲ, ನಾನೊಬ್ಬಳೇ ತಿಂದಿದ್ದು, ಮಕ್ಳಿಗೂ ಕೊಡಲಿಲ್ಲ. ಮಟನಲ್ಲೂ ತುಂಬ ವೆರೈಟೀಸ್ ಇತ್ತು. ಚಿಕನಲ್ಲೂ ಬಟರ್ ಚಿಕನ್ ಇತ್ತು, ಮತ್ತು ತಂದೂರಿ ಪ್ರಾನ್ಸ್ ಇತ್ತು, ಆ್ಯಂಡ್ ಫಿಶ್ದು ಪಕೋಡ, ಅದೇ ನಾನು ಅವಾಗ ಹೇಳಿದ್ದೆ ಅಲ್ವಾ, ಅದು ಚೆನ್ನಾಗಿತ್ತು. ಫಿಶ್ ಕರಿ ಇತ್ತು. ಆ್ಯಂಡ್ ಸಿಕ್ಕಾಪಟ್ಟೆ ಅಂದರೆ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು.
ಅದು ಬೇಕಾ? ಆಲೂ ಚಾಟ್.
Tandoori kebab, red one, first one maybe that one.
Mutton biryani, ಅದ್ರ ಜೊತೆ ಏನೋ ಫಿಶ್ ಕರಿ ಕೂಡ ಹಾಕಿದರು. ಆ್ಯಂಡ್ ಇನ್ನೊಂದೇನು ಚಿಕನ್ ಕರಿ ಕೂಡ ಇತ್ತು, ತಿಂದೆ. ರೀತಿಯ ಊಟಕ್ಕಿಂತ ಜಾಸ್ತಿ ಸೈಡಲ್ಲಿ ಇಟ್ಟಿರ್ತಾರಲ್ಲ ಮೊಸರು ಮತ್ತು ಅದು ಏನೋ ಸಾಸು, ಅದನ್ನೇ ಎಲ್ಲ ತಿಂತಾಯಿದ್ಲು.
ಎಂತರ ಆಯ್ತದು?
ಏನು ಮಾಡೋದು, ಕರ್ಕೊಂಡು ಬಂದಮೇಲೆ ಏನೂ ಹೇಳೋಕ್ಕಾಗಲ್ಲ, ಅವಾಯ್ಡ್ ಮಾಡ್ಸೋಕ್ಕಾಗಲ್ಲ ಮಕ್ಳಿಗೆ. ವೆಜಿಟೇಬಲ್ ರಸಮ್ ಇತ್ತು, ಸಬ್ಜಿ ಎಲ್ಲ ಇತ್ತು, ಚೆನ್ನಾಗಿತ್ತು, ಟೇಸ್ಟ್ ಮಾಡಿದ್ವಿ.
ಶಿವಾಂಶ್, ಸಾಕ ಊಟ? ಇನ್ನು ಊಟ ಮಾಡು. ಹಾಂ, ಏನಾಯ್ತು?
ಆನಿಯನ್ ಕೈಗೆ ಹಾಕೊಂಡೆ ನಿನ್ನ. ಐ ನೋಡು, ತೋರಿಸು ಇಲ್ಲಿ ಕ್ಯಾಮ್ರಾಕ್ಕೆ, ಇಲ್ಲಿ ಇಲ್ಲಿ ತೋರಿಸು, ಕ್ಯಾಮ್ರಾಕ್ಕೆ ತೋರಿಸು. ಏನಿದೆ? ಆನಿಯನ್ ಬ್ಯಾಂಗಲ. ಯಾವಾಗಲೂ ಇದಕ್ಕೆ ವೆಯ್ಟ್ ಮಾಡ್ತಾ ಇದ್ದೆ ಡೆಸರ್ಟ್ಸ್ಗೆ. <laughs> ಅಂದರೆ ಈ ಕಬಾಬ್ ಫ್ಯಾಕ್ಟ್ರಿಯಲ್ಲಿ ಡೆಸರ್ಟ್ಸ್ ಖುಷಿಯಾಗೋದು ನನಗೆ ತುಂಬ ಇರುತ್ತೆ. ಆ್ಯಂಡ್ ನನ್ನ ಫೇವ್ರೆಟ್ ಜಾಮೂನ್, ಆಹಾ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನು ಎಷ್ಟು ತಿಂದೆ ಅಂದರೆ ಫಸ್ಟಿಗೆ 3-4 ಹಾಕ್ಸ್ಕೊಂಡೆ, ಮತ್ತೆ 4 ಹಾಕ್ಸ್ಕೊಂಡೆ, ಆಲ್ಮೋಸ್ಟ್ 8 to 10 jamun ತಿಂದೆ. ಮತ್ತು ಇದಿತ್ತು ಏನು ಪಾಯಸ ಇತ್ತು, ಆ್ಯಂಡ್ ಕ್ಯಾರೆಟ್ ಹಲ್ವಾ ಇತ್ತು, ಮತ್ತು ಕುಲ್ಫಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಂಡ್ ಇನ್ನೂ ಸ್ವಲ್ಪ ಒಂದು ಅರ್ಧ ಗಂಟೆ ಬಿಟ್ಟಿದ್ರೆ ಇನ್ನೊಂದು ಸ್ವಲ್ಪ ತಿನ್ಬೋದಿತ್ತು. ಆ್ಯಂಡ್ ಇನ್ನೊಂದು ಜಿಲೇಬಿ ಕೂಡ ಇತ್ತು. ನಾನು ಚಿಕ್ಕವಳಿರುವಾಗ ಜಿಲೇಬಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾ ಇದ್ದೆ. ಹಬ್ಬಕ್ಕೆ ಹೋದಾಗ ಮತ್ತು ಬೇರೆಯವ್ರು ಹೋದಾಗನು, ನಮ್ಮ ದೊಡ್ಡಮ್ಮ ಅವರೆಲ್ಲ ಹೋದಾಗ ಹೇಳ್ತಾ ಇದ್ದೆ, ತಗೊಂಬನ್ನಿ ನಂಗೆ ಜಿಲೇಬಿ ತೊಗೊಂಬನ್ನಿ ಅಂತ. ನಾ ಹಬ್ಬಕ್ಕೆ ಬರಲ್ಲ, ನಂಗೆ ಜಿಲೇಬಿ ತೊಗೊಂಡು ಬನ್ನಿ ಅಂತ ಇದ್ದೆ. ಅಷ್ಟು ಇಷ್ಟ ನನಗೆ. ಬಟ್ ಇವಾಗ ಏನು ಸ್ಟ್ರೀಟಲ್ಲಿ ಏನೋ ಜಿಲೇಬಿ ಇದ್ದರೆ, ಹಬ್ಬದಲ್ಲಿ ಜಿಲೇಬಿ ಇದ್ದರೆ ನಂಗೆ ತಿನ್ನೋಕ್ಕಷ್ಟು ಇಷ್ಟ ಆಗಲ್ಲ. ಯಾಕಂದರೆ ಧೂಳೆಲ್ಲ ಬಂದು ಕೂತ್ಕೊಳ್ಳತ್ತಲ್ವಾ. ನಮ್ಮದು ಊಟ ಮುಗೀತು, ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ. ನನ್ನ ವೀಡಿಯೋ ಇಲ್ಲಿ ಲಾಸ್ಟ್ ತನಕ ನೋಡಿ ಸಪೋರ್ಟ್ ಮಾಡೋದಕ್ಕೆ ನಿಮ್ಗೆ ಎಲ್ರಿಗೂ ತುಂಬ ತುಂಬ thanks. ಹೀಗೆ ನನ್ನ ವೀಡಿಯೋಸ್ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಸೈಡಲ್ಲಿ ಒಂದು ಬೆಲ್ ಐಕಾನ್ ಇದೆ, ಅದನ್ನು ಪ್ರೆಸ್ ಮಾಡಿ. ಸೊ ನಾ ಮುಂದೆ ಮಾಡೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಯಿತಾ? ಓಕೆ, ಮತ್ತೆ ಇನ್ನೊಂದು ವೀಡಿಯೋ ಜೊತೆ ಸಿಗ್ತೀನಿ. Love you, take care guys, bye.